Welcome back to my channel. ಈ ದಿನ ತುಂಬ ಶಕ್ತಿಯುತವಾದ ವಾರಾಹಿ ದೇವಿಗೆ ಇಷ್ಟವಾದ ದಿನ ಪಂಚಮಿ ತಿಥಿ. ನೀವು ಈ ದಿನ ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಹೇಳ್ತೀನಿ. ಫೋಟೋ ವಿಗ್ರಹ ಏನಾದರೂ ಇದ್ದರೆ ಮೊದಲು ನೀವು ಅರಿಶಿಣದ ನೀರಲ್ಲಿ ಒರೆಸ್ಕೊಂಡ್ಬಿಟ್ಟು ಗಂಧ ಕುಂಕುಮ ಎಲ್ಲ ಇಟ್ಕೊಂಡು, ದಾಸವಾಳದ ಹೂವು ಬಹಳ ಇಷ್ಟ ತಾಯಿಗೆ, ದಾಸವಾಳದ ಹೂವಿನಿಂದ ಅಲಂಕಾರ ಮಾಡ್ಕೊಳ್ಳಿ, ತುಂಬ ಸರಳವಾದ ವಿಧಾನದಲ್ಲೇ. ಹಾಗೆ ಭೂಮಿಯಲ್ಲಿ ಬೆಳೆಯುವ ಹಣ್ಣು ಹಾಗೂ ತರಕಾರಿ ಯಾವುದೇ ಆಗಿರಬಹುದು ತಾಯಿಗೆ ತುಂಬ ಇಷ್ಟ ಸ್ನೇಹಿತರೆ. ಅದರಲ್ಲೂ ದಾಳಿಂಬೆ ಅಂದರೆ ತುಂಬ ಪ್ರಿಯವಾದಂಥ ಹಣ್ಣು. ಸಾಧ್ಯವಾದರೆ ಅದನ್ನು ಇಡಿ, ಅಥವಾ ಕಡಲೆಕಾಯಿ ಅಂದರೂ ಕೂಡ ಬಹಳ ಇಷ್ಟ. ಅದನ್ನು ಹಾಗೇ ನೀವು ಬೇಯಿಸಿ ಕೂಡ ಇಡಬಹುದು ಪ್ರಸಾದದ ರೂಪದಲ್ಲಿ. ಇಲ್ಲ ಇದು ಯಾವುದೂ ತಗೊಂಡು ಬರೋದಕ್ಕಾಗಲಿಲ್ಲ ಅನ್ನೋರಾದರೆ ತಪ್ಪದೆ ಒಂದು ಲೋಟ ಬೆಲ್ಲದ ಪಾನಕ, ಬೆಲ್ಲದಿಂದ ಮಾಡಿದ ಏನೇ ನೈವೇದ್ಯ ಆದ್ರೂ ತಾಯಿಗೆ ತುಂಬ ಇಷ್ಟ. ಏಕೆಂದರೆ ಪಂಚಮಿ ತಿಥಿ ಆಗಿರೋದ್ರಿಂದ ಈ ಸರಳ ವಿಧಾನದಲ್ಲೇ ನೀವು ಪೂಜೆನ ಮಾಡ್ಕೊಳ್ಳಿ. ರಾತ್ರಿ ದೇವತೆ ಅಂತ ತಾಯಿಯನ್ನು ಕರಿತೀವಿ, ಅದರಿಂದ ರಾತ್ರಿ ಕೂಡ ಮಾಡ್ಕೊಳ್ಳೋದು. ನಾವು ಬೆಳಗ್ಗೆ ಮಾಡ್ತಾಯಿದ್ದೀವಿ ಪೂಜೆ ಎಲ್ಲ ಅಂತ ಅಂದ್ಕೊಂಡ್ರು ತೊಂದರೆ ಏನೂ ಇಲ್ಲ, ಬಹಳ ಒಳ್ಳೆಯದು. ನೀವು ಬೆಳಗ್ಗೆ ಮಾಡ್ಕೊಂಡಿದ್ರೂ ರಾತ್ರಿ ಈ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ. ಏನೇ ಕಷ್ಟಗಳಿದ್ರೂ ಸುಮಾರು ಜನಕ್ಕೆ ನಮಗೆ ಅರ್ಜೆಂಟಾಗಿ ದುಡ್ಡು ಬೇಕು, ಅರ್ಜೆಂಟಾಗಿ ಲೋನ್ ಕಟ್ಟಬೇಕು, ಮಕ್ಕಳಿಗೆ ಫೀಸ್ ಕಟ್ಟಬೇಕು, ಬಾಡಿಗೆ ಕಟ್ಟಬೇಕು, ಇ ಎಮ್ ಐ ಕಟ್ಟಬೇಕು, ಈ ರೀತಿ ಎಲ್ಲನೂ ತೊಂದರೆ ತಾಪತ್ರಯ ಪಡ್ತಾ ಇರ್ತಾರೆ. ಈ ಥರ ಇರುವಂಥ ದಿನಗಳಲ್ಲಿ ಸಂಕಲ್ಪ ಮಾಡಿಕೊಂಡ್ರೆ ನಿಮ್ಮ ಬೆಟ್ಟದಷ್ಟು ಇರುವ ಕಷ್ಟಗಳು ಕೂಡ ಕರಗೋಗುತ್ತೆ. ಅಷ್ಟು ಸುಲಭವಾದ ಮಾರ್ಗ ಇದು. ಈ ರೀತಿ ತಯಾರು ಮಾಡ್ಕೊಂಡಾದಮೇಲೆ ನೀವು ಇದು ಯಾವುದು ಅಂದರೆ ಹಣ್ಣು ಹಂಪಲು ತಗೊಂಡು ಬರೋದಕ್ಕಾಗಲಿಲ್ಲ ಅನ್ನೋರಾದರೆ ಒಂದು ಲೋಟ ಬೆಲ್ಲದ ಪಾನಕ ಮಾಡಿ ಇಡಿ, ಅಥವಾ ಬೆಲ್ಲದಿಂದ ಮಾಡಿದ ಸಿಹಿಯನ್ನು ನೀವು ಇಡಬಹುದು. ಅಥವಾ ಪೂಜೆನೇ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನಾವು ಅನ್ನೋರಾದರೆ ಈ ದಿನ ಒಂದು ಶಕ್ತಿದಾಯಕವಾದ ಮಂತ್ರನ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಆ ಮಂತ್ರ ಬಂದು ನಂಬಿಕೆ ಇಟ್ಟು ಯಾರು ಒಂದು ಐದು ನಿಮಿಷ ಹೇಳ್ಕೊಳ್ತಾರೋ ಅವ್ರಿಗೆ ಆಕಸ್ಮಿಕ ಹಣ ಅಂತ ಏನು ಹೇಳ್ತೀವಿ, ನಮಗೆ ಆಶ್ಚರ್ಯ ಅನ್ನೋ ಥರ ಬರುತ್ತೆ, ಆ ಥರ ನಿಮಗೆ ಬರುತ್ತೆ. ತುಂಬ ಶಕ್ತಿದಾಯಕವಾದ ಒಂದು ಮಂತ್ರ.
ಬರೀ ದುಡ್ಡುಗೋಸ್ಕರ ಅಂತಲ್ಲ, ತುಂಬ ಜನಕ್ಕೆ ದುಡ್ಡಿದ್ದರೂ ಕೂಡ ನೆಮ್ಮದಿ ಅನ್ನೋದು ಇರೋದಿಲ್ಲ. ಸಾಕಷ್ಟು ನೋವು ಪಡ್ತಾ ಇರ್ತಾರೆ ಯಾವುದೋ ಕಾರಣಗಳನ್ನ ಇಟ್ಕೊಂಡು. ಈ ಆರೋಗ್ಯ ಸಮಸ್ಯೆ ಜಾಸ್ತಿ ಕಾಡ್ತಾ ಇದೆ. ನಾವು ಹಾಸ್ಪಿಟ್ಲಲ್ಲೆಲ್ಲ ತೋರಿಸ್ಕೊಂಡಿದ್ದೀವಿ, ಆದರೂ ನಮ್ಗೆ ಯಾಕೋ ತುಂಬ ಕಷ್ಟದಿಂದ ಇದನ್ನೆಲ್ಲ ನೋಡ್ತಾ ಇದ್ದೀವಿ ಅನ್ನೋರಾದರೆ ತಪ್ಪದೆ ನೀವು ಈ ದಿನ ಈ ರೀತಿ ಪೂಜೆ ಮಾಡಿಕೊಂಡಾದ್ರೂ ಮಾಡ್ಕೊಳ್ಬಹುದು. ಅಥವಾ ಇದು ಯಾವುದು ನಾವು ಮಾಡೋದಕ್ಕಾಗಲಿಲ್ಲ ಅನ್ನೋರಾದ್ರೂ ಈ ಮಂತ್ರ ಜಪ ಮಾಡೋದಕ್ಕೆ ನಿಮಗೆ ಒಂದು ಐದು ನಿಮಿಷ ಸಮಯ ಬೇಕಾಗುತ್ತೆ. ಇದನ್ನು ಯಾವ ಸಮಯದಲ್ಲಾದ್ರೂ ಹೇಳ್ಕೊಳ್ಬಹುದು ಸ್ನೇಹಿತರೆ. ನಮಗೆ ತುಂಬ ಅವಶ್ಯಕತೆ ಅಥವಾ ಏನಾದರೂ ತೊಂದರೆಗಳು ಅಂತ ಬಂದುಬಿಟ್ಟಿದೆ, ದಾರಿ ಕಾಣ್ತಾ ಇಲ್ಲ ಅನ್ನುವಾಗ ಈ ಮಂತ್ರನ ಜಪ ಮಾಡಬೇಕಾಗುತ್ತೆ. ಎಲ್ಲದಕ್ಕೂ ಬಹಳ ಶಕ್ತಿದಾಯಕವಾದ ಒಂದು ಮಂತ್ರ. ಯಾಕೆ ಈ ವಿಶೇಷ ದಿನಗಳಲ್ಲಿ ಅಂದರೆ ಆ ತಾಯಿಗೆ ಪಂಚಮಿ ತಿ ಪಂಚಮಿ ತಿಥಿ ಅನ್ನೋದು ತುಂಬ ಶಕ್ತಿದಾಯಕವಾದ ಒಂದು ದಿನ. ಈ ದಿನಗಳಲ್ಲಿ ನಾವು ಸಂಕಲ್ಪ ಮಾಡ್ಕೊಂಡು ಕೇಳ್ಕೊಳ್ಳೋದು ಬಹಳ ಬೇಗ ಕೋರಿಕೆಗಳನ್ನ ನೆರವೇರಿಸ್ಕೊಡ್ತಾಳೆ ಆ ತಾಯಿ. ಮೂರು, ಐದು, ಒಂಬತ್ತು ಪಂಚಮಿ ಮಾಡ್ತೀನಿ ಅಂತ ನೀವು ಕೇಳ್ಕೊಳ್ಬಹುದು. ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ಮಂತ್ರ ನೋಡಿ ಸ್ನೇಹಿತರೆ. ಓಂ ವಸುದ್ರೆ ಸ್ವಾಹ. ತುಂಬ ಶಕ್ತಿದಾಯಕವಾದ ಮಂತ್ರ. ಸುಮಾರು ಜನಕ್ಕೆ ಇದರಿಂದ ಒಳ್ಳೆ ಫಲಿತಾಂಶ ಸಿಕ್ಕಿದೆ. ಸುಮಾರು ಜನ ಇದನ್ನು ಪಾಸಿಟಿವ್ ಆಗಿ ತಗೊಂಡಿದ್ದಾರೆ. ಎಷ್ಟೋ ಒಳ್ಳೆಯದಾಗಿದೆ, ನಮ್ಮ ಲೈಫಲ್ಲಿ ಒಂದು ಮಿರಾಕಲ್ಲೇ ಆಗಿದೆ ಅಂತಂದ್ಬಿಟ್ಟು ಕೂಡ ಈ ಮಂತ್ರ ಪಠಣೆ ಮಾಡಿದ್ಮೇಲೆ ಹೇಳಿರೋರು ತುಂಬ ಜನ ಇದ್ದಾರೆ. ಅದರಿಂದ ನಿಮಗೂ ಕೂಡ ಈ ಮಂತ್ರ ಹೇಳ್ಕೊಂಡ್ಮೇಲೆ ಎಲ್ಲ ಕಷ್ಟಗಳನ್ನು ಕಳೆದು ಹೋಗಲಿ ಅನ್ನೋದಕ್ಕೆ ಶೇರ್ ಮಾಡಿದ್ದೀನಿ. ತಪ್ಪದೆ ಈ ದಿನ ಪಂಚಮಿ ಇರೋದ್ರಿಂದ ನೀವು ಈ ದಿನವೇ ಹೇಳ್ಕೊಳ್ಳೋದಕ್ಕೆ ಪ್ರಾರಂಭಿಸಿ. ಯಾವಾಗಲೂ ಹೇಳ್ಕೊಳ್ಬಹುದು. ನಾವು ಈ ಮಂತ್ರ ಜಪ ಮಾಡೋದ್ರಿಂದ ಪ್ರತಿನಿತ್ಯ ಎಷ್ಟೋ ಕಷ್ಟಗಳು ಬರೋದನ್ನು ನಾವು ತಪ್ಪಿಸ್ಕೊಳ್ಬಹುದು. ಅಷ್ಟು ಶುಭದಾಯಕವಾದ ಮಂತ್ರನ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.